ನಗರದಲ್ಲೇ ಅಂತ ಹೇಳಿ ನಮ್ಮ ಫಾರೆಸ್ಟ್ ಇಲಾಖೆ ಹಾಗೂ ಪಟ್ಟಣ ಪಂಚಾಯಿತಿ ವತಿಯಿಂದ ವಾರ್ಡ್ ನಂಬರ್ 19 ನಮ್ಮ ವಾರ್ಡಲ್ಲೇ ಸಸಿ ನೆಡೋಣ ಅಂತ ನಿನ್ನೆ ತೀರ್ಮಾನಿಸಿ ಇಂದು ಬೆಳಿಗ್ಗೆ ಇದನ್ನು ಸ್ವಚ್ಛತೆ ಮಾಡಿ ನಮ್ಮ ಆರೋಗ್ಯ ನಿರೀಕ್ಷಕರಾದಂಥ ವಿದ್ಯಾಶ್ರೀಯವರು ಗುಂಡಿ ತೆಗೆಸಿ ಎಲ್ಲ ರೆಡಿ ಮಾಡಿದರು. ಇವಾಗ ನಾವೆಲ್ಲ ಇಲ್ಲಿಗೆ ಖುದ್ದಾಗಿ ಹಾಜರಾಗಿ ಎಲ್ಲರೂ ಸಹ ಒಂದೊಂದು ಸಸಿಗಳನ್ನ ನೆಟ್ಟು ಇವತ್ತು ವಿಶ್ವ ಪರಿಸರ ದಿನನ ಆಚರಣೆ ಮಾಡಿದ್ದೀವಿ. ಈ ಸಸಿಗಳನ್ನ ಇನ್ನು ಒಂದು ವರ್ಷಕ್ಕೆ ಎತ್ತರವಾಗಿ ಬೆಳೆಸ್ತೀವಿ ಅಂತ ಇಲ್ಲೇ ನಾಗರಿಕರು ಸಹ ನಮಗೆ ಭರವಸೆ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ನಮ್ಮ ಪಟ್ಟಣ ಪಂಚಾಯತಿನ ಇದಕ್ಕೆ ಫೆನ್ಸಿಂಗ್ ಹಾಕ್ಸ್ಕೊಟ್ಟಿದ್ದೀವಿ. ಇನ್ನೆಲ್ಲಿ ಡ್ಯಾಮೇಜ್ ಇದೆ ಅದನ್ನೆಲ್ಲ ರೆಡಿ ಮಾಡಿಸಿ ಈ ಸಸಿಗಳು ಹಾಳಾಗ್ದಂಗೆ ಒಳ್ಳೆ ನೆರಳು ಗಾಳಿ ಕೊಡಬೇಕು, ಆ ರೀತಿ ನಾವು ಬೆಳೆಸ್ತೀವಿ. ಅದೇ ರೀತಿ ಈ ರೀತಿ ನಮ್ಮ ಪಟ್ಟಣ ಪಂಚಾಯತಿ ವತಿಯಿಂದ ವಾರ್ಡ್ ನಂಬರ್ 19ಕ್ಕೆ ಪ್ಲಾಸ್ಟಿಕ್ನ ತ್ಯಜಿಸಿ ಅಂತ ಎಲ್ಲ ನಾವು ಕರೆ ಕೊಡ್ತಾ ಇದ್ದೀವಿ. ಇವತ್ತು ಪ್ಲಾಸ್ಟಿಕ್ನ ಉಪಯೋಗಿಸೋದನ್ನು ಕಡಿಮೆ ಮಾಡ್ತಿದ್ದಾರೆ ನಮ್ಮ ವಾರ್ಡ್ ನಂಬರ್ 19 ಬಿಲ್ಲೆಪಳ್ಳಿಯದಲ್ಲೇ. ಕಸನೂ ನಮಗೆ ಕಮ್ಮಿ ಬರ್ತಾ ಇದೆ ಈಗ. ಅವರೇ ಸಹ ಅದನ್ನು ಏನಕ್ಕೆ ಬರ್ನಿಂಗ್ ಆಗೋಂಥದ್ದನ್ನ ಬರ್ನಿಂಗಿಗೆ ಹಾಕ್ತಿದ್ದಾರೆ, ಗೊಬ್ಬರ ಆಗೋಂಥದ್ದನ್ನ ತಿಪ್ಪೆಗೆ ಹಾಕೊಂಡು ಬಳಸ್ಕೊತಾ ಇದ್ದಾರೆ.
ಪಂಚಾಯತ್ ಇಲಾಖೆ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ವಿಶ್ವ ಪರಿಸರ ದಿನಾಚರಣೆ ಆಚರಣೆ ಮಾಡಬೇಕು ಅಂತ ಹೇಳಿ ಇಲ್ಲಿ ಸಸಿಗಳನ್ನ ನೆಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಬಿಲ್ಲೆಪಾಳ್ಯ ಈಗ ಹೊಸದಾಗಿ ಗುಬ್ಬಿ ನಗರದಿಂದ ಸುಮಾರು 2 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಬಿಲ್ಲೆಪಾಳ್ಯದಲ್ಲಿ ಬಹಳಷ್ಟು ಜನ ಇಲ್ಲಿ ಲೇಔಟ್ಗಳನ್ನು ಮಾಡಿದ್ದಾರೆ. ಈ ಲೇಔಟ್ನಲ್ಲಿರ್ತಕ್ಕಂಥ ಪಾರ್ಕ್ಗಳನ್ನು ಸಂರಕ್ಷಿಸುವ ಉದ್ದೇಶ ಮೊದಲನೇದಾಗಿತ್ತು. ಅದೇ ರೀತಿ ಆ ಸಂರಕ್ಷಣೆ ಜೊತೆಯಲ್ಲಿ ಆ ಪಾರ್ಕ್ಗಳಲ್ಲಿ ಗಿಡಗಳನ್ನು ನೆಟ್ಟು ಆ ಗಿಡಗಳನ್ನು ಒಂದು ವರ್ಷಕ್ಕಿಂತಲೂ ಹೆಚ್ಚು ನಾವು ಬೆಳೆಸೋದ್ರ ಮೂಲಕ ಒಂದು ಮಾದರಿ ನಗರವನ್ನಾಗಿ ವಾರ್ಡ್ ನಂಬರ್ 19 ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇದಕ್ಕೆ ಸಹಕಾರ ಕೊಟ್ಟಂಥ ಅರಣ್ಯ ಇಲಾಖೆಯ ನಮ್ಮ ಅರಣ್ಯಾಧಿಕಾರಿಗಳಾದಂಥ ಸತೀಶ್ರವರು, ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿಗಳಾದಂತಹ ಮಂಜುಳಾದೇವಿಯವರು, ಪಟ್ಟಣ ಪಂಚಾಯಿತಿಯ ನಿಕಟಪೂರ್ವ ಅಧ್ಯಕ್ಷರಾದಂಥ ಜಿನ ಅಣ್ಣಪ್ಪ ಸ್ವಾಮಿರವರು, ಪಟ್ಟಣ ಪಂಚಾಯಿತಿ ಆರೋಗ್ಯ ನಿರೀಕ್ಷಕರಾದಂಥ ಲಾಸ್ಟ್ ಇಯರ್ ಹಾಕಿರೋದೆಲ್ಲ ಚೆನ್ನಾಗಿ ಬಂದಿತ್ತು. ನಮ್ಮ ಸಿಂಗನಹಳ್ಳಿ.